ನೀವು ನೋಡ್ತಾ ಇದ್ದೀರಾ CBT Kannada TV.
ಕೆ ಆರ್ ಪೇಟೆ ತಾಲೂಕು ಅಕ್ಕಿಹೆಬ್ಬಾಳು ಹೋಬಳಿ ಸೋಮನಾಥಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಆಯ್ಕೆಯಾದ ವೀಣಾಪೂರ್ಣಚಂದ್ರ ಹಾಗೂ ಆಡಳಿತ ಮಂಡಳಿ ಸದಸ್ಯರನ್ನು ಸಮಾಜ ಸೇವಕ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷರು, ವಕೀಲರಾದ ವಿ.ಎಸ್. ಧನಂಜಯಕುಮಾರ್ ಅವರು ಸನ್ಮಾನಿಸಿ ಅಭಿನಂದಿಸಿದರು. ಇದೇ ಸಮಯದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷರಾದ ವಿ.ಎಸ್. ಧನಂಜಯಕುಮಾರ್ ಅವರನ್ನು ಸೋಮನಾಥಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಗ್ರಾಮಸ್ಥರು ಅಭಿನಂದಿಸಿದರು.
ಎಲ್ಲರ ಸಹಕಾರ ಅಗತ್ಯ, ಎಲ್ಲರೂ ಸಹಕರಿಸಿ. ಹೇಳಿ ಕಾಮನ್.
ಕೃಷ್ಣರಾಜಪೇಟೆ ತಾಲೂಕು ಅಕ್ಕಿಹೆಬ್ಬಾಳು ಹೋಬಳಿ ಸೋಮನಾಥಪುರ ಹಾಲು ಉತ್ಪಾದಕರ ಸಹಕಾರ ಸಂಘ ಏನಿದೆ, ಇವತ್ತು ಈ ಸಹಕಾರ ಸಂಘಕ್ಕೆ ಹೊಸ ಆಡಳಿತ ಮಂಡಳಿ ಇವತ್ತು ಆಯ್ಕೆಯಾಗಿದೆ. ಜೊತೆಗೆ ಅಧ್ಯಕ್ಷರಾಗಿ ನಮ್ಮ ಪೂರ್ಣಚಂದ್ರ ಅವರು ಆಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ
ಬರ್ಲಕ್ಕ
ಅಧ್ಯಕ್ಷರಾಗಿ ಪೂರ್ಣಚಂದ್ರ ಅವರು ಆಯ್ಕೆಯಾಗಿದ್ದಾರೆ. ಮತ್ತು ಸಂಪೂರ್ಣ ನಿರ್ದೇಶಕರು ಕೂಡ ಆಯ್ಕೆಯಾಗಿದ್ದಾರೆ. ಮತ್ತು ಎಲ್ಲ ಸಮಾಜದವರು ಕೂಡ ಸಾಮೂಹಿಕವಾಗಿ ಆಯ್ಕೆಯಾಗಿ ಒಂದು ಆಡಳಿತ ಮಂಡಳಿಗೆ ಆಯ್ಕೆಯಾಗಿದ್ದಾರೆ. ಆಡಳಿತ ಮಂಡಳಿ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗಲಿ, ಒಳ್ಳೆಯದಾಗಲಿ ಮತ್ತು ಹಾಲು ಉತ್ಪಾದನೆಯಲ್ಲಿ ತಾಲೂಕಿನಲ್ಲಿ ಒಳ್ಳೆಯ ಹೆಸರು ಮಾಡಲಿ ಮತ್ತು ಎಲ್ರಿಗೂ ಅನುಕೂಲ ಆಗಲಿ ಅಂತೇಳಿ ನಾನು ಎಲ್ಲ ಆಡಳಿತ ಮಂಡಳಿಗೆ ಶುಭ ಹಾರೈಸ್ತೀನಿ ಮತ್ತು ಅಧ್ಯಕ್ಷರು ಕೂಡ ಶುಭ ಹಾರೈಸ್ತೀನಿ.
ಹಿಂಗೆ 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 ತಿರ್ಸಿ, ಹಿಂಗೆ ತಿರ್ಸಿ ಯಾರಪ್ಪ ಈಗ ಏನು ಮಾಡ್ಸಿದ್ರು ಸರ್? ಇಲ್ಲಿ ಬನ್ನಿ ಸರ್. ಸರ್, ನೀವು ಅಧ್ಯಕ್ಷ.
ಹಾಂ, ಮಾತಾಡಿ.
ಕೇರ್ಪಡೆ ತಾಲೂಕು.
ರಂಗಯ್ಯ ಬಾಪ್ಪ ಕೊಡೋ ಸಚ್ಚಿ ಬೇಗ ಬಾರ ಬಣ್ಣ ಮುಂದೆ.
ಅಣ್ಣ, ಫುಲ್ ಅಳ್ದಾಕಣ ಅಣ್ಣ, ಫುಲ್ ಅಳ್ದಾಕಿ.
ಕಬ್ಬು
ಅಣ್ಣ, ಫುಲ್ ಹಾಕಣ. ಅಯ್ಯೋ, ಹಾಕಿ ಹಂಗೆ. ಓ ಮಡ್ಚ್ಬೇಡ, ಕೊಡ ಮರ ಸಚ್ಚಿ. ಹಂಗೆ ಅಣ್ಣ, ಹಂಗೆ ಅಣ್ಣ.
ಬನ್ನಿ ಬನ್ನಿ.
ಇನ್ನೊಬ್ರು, ಇನ್ನೊಬ್ರು.
ಬಾರಂಗಯ್ಯ.
ಹಂಗೆ ಕುರಿ ಮೇಯ್ಸ್ ಮಾಡಕ್ಕೆ ಬಿಡ ಸರ್.
ಆಯ್ತು.
ಗ್ರೇಟ್.
ಹಾಂ, ನಮ್ಮ ಮಾದೇವಣ್ಣ ಫುಲ್ ಚಾರ್ಜ್ ಆಗ್ಬಿಟ್ಟದೆ.
ಗ್ರೇಟ್.
ಅವಿರ್ದ ಐಕೆನಾಗ ಒಟ್ಟು ಹಿಡಿತಾ.
ಮಾದೇವಣ್ಣ ಚಾರ್ಜ್, ಬ್ಯಾಟ್ರಿ ಫುಲ್ ಚಾರ್ಜ್ ಆಗ್ಬಿಟ್ಟದೆ ಇವತ್ತು ಮಾದೇವಣ್ಣ.